ಎಲ್ಲರಿಗೂ ನಮಸ್ಕಾರ. Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆದಂತಹ ಈವ್ನಿಂಗ್ ಸ್ನ್ಯಾಕ್ಸನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ನಾವು ಮುರುಕು ಅಂತ ಹೇಳ್ತೇವೆ. ನಾನಿಲ್ಲಿ ಎರಡು ಬೇಳೆಗಳನ್ನು ತಗೊಂಡಿದ್ದೇನೆ. ಅರ್ಧ ಕಪ್ಪು ಉದ್ದಿನ ಬೇಳೆ, ಅರ್ಧ ಕಪ್ಪು ಹೆಸರು ಬೇಳೆಯನ್ನು ತಗೊಂಡಿದ್ದೇನೆ. ಇದನ್ನು ನಾವು ಒಮ್ಮೆ ತೊಳ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳುವ. ಬೇಯಿಸಲಿಕ್ಕೆ ನಾನು ಒಂದು ಕಪ್ಪಿಗೆ ಎರಡು ಕಪ್ ನೀರಿಗಾಗುವಷ್ಟು ತಗೊಂಡಿದ್ದೇನೆ. ಅದೇ ಅಳತೆಯಲ್ಲಿ ಎರಡು ಕಪ್ಪಿಗಾಗುವಷ್ಟು ನೀರನ್ನು ತಗೊಂಡಿದ್ದೇನೆ. ಇದನ್ನು ನಾವೀಗ ಬೇಯಿಸ್ಕೊಳ್ಳುವ. ನೋಡಿ, ಬೇಳೆ ಎಲ್ಲ ಬೆಂದಿದೆ. ಈಗ ಅದನ್ನು ಸ್ವಲ್ಪ ತಣಿಲಿಕ್ಕೆ ಬಿಡುವ. ಅದು ತಣಿದ ನಂತರ ನಾನು ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ತಗೊಂಡಿದ್ದೇನೆ. ಹಾಗೆ ಒಂದು ಸ್ಪೂನಿಗಾಗುವಷ್ಟು ಅಥವಾ ಅರ್ಧ ಸ್ಪೂನು ತಗೊಳ್ಬೋದು. ನಾನು ಎಳ್ಳನ್ನು ತಗೊಂಡಿದ್ದೇನೆ, ಕಪ್ಪು ಎಳ್ಳು ತಗೊಂಡಿದ್ದೇನೆ. ನೀವು ಖಾರಕ್ಕೆ ಬೇಕಿದ್ರೆ ಖಾರ ಪುಡಿನೂ ತಗೊಳ್ಬೋದು. ಹಾಗೆ ಯಾವ ಕಪ್ಪಲ್ಲಿ ನಾನು ಅಳತೆ ತಗೊಂಡಿದ್ದೇನೆ ಅದೇ ಕಪ್ಪಲ್ಲಿ ಮೂರು ಕಪ್ಪಿಗಾಗುವಷ್ಟು ಅಕ್ಕಿ ಹಿಟ್ಟನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಒಂದು ವೇಳೆ ಇದನ್ನು ನಾವೀಗ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಒಂದು ವೇಳೆ ಹಿಟ್ಟು ನಿಮ್ಗೆ ಏನಾದ್ರು ನೀರಾಯಿತು ಅಂತ ಅನಿಸಿದರೆ ನಾವು ಮತ್ತೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಎಕ್ಸ್ಟ್ರಾ ಸೇರಿಸ್ಕೊಳ್ಬೋದು. ಇದನ್ನು ನಾವೀಗ ಗಟ್ಟಿಯಾಗಿ ಕಲಸಿಕೊಳ್ಳುವ ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ನಾವಿದನ್ನು ಕಲಸಿಕೊಳ್ಳುವ. ಈಗ ನೋಡಿ, ಹಿಟ್ಟೀಗ ರೆಡಿಯಾಗಿದೆ. ನಾವೀಗ ಇದನ್ನು ಒಂದು ಸ್ವಲ್ಪ ದೊಡ್ಡ ದೊಡ್ಡ ಉಂಡೆಯನ್ನು ಮಾಡಿಕೊಳ್ಳುವ. ನಾವೀಗ ಇದನ್ನು ಚಕ್ಕುಲಿ ಒರಳಿಗೆ ಹಾಕ್ಕೊಳ್ಬೇಕು. ಹಾಗೆ ನಿಮ್ಮ ಇಲ್ಲಿರುವಂತಹ ಚಕ್ಕುಲಿ ಒರಳು ಎಷ್ಟು ದೊಡ್ಡದುಂಟು ಅದಕ್ಕೆ ಸರಿಯಾಗಿ ನಾವೀಗ ಈ ಥರ ಉಂಡೆಯನ್ನು ಮಾಡಿಕೊಳ್ಳುವ. ನನ್ನ ಹತ್ರ ಇರುವಂಥದ್ದು ಈ ರೀತಿಯ ಚಕ್ಕುಲಿಯ ಒರಳು. ಅದಕ್ಕೆ ನಾನೀಗ ಈ ಥರ ಮೂರು ತೂತಿರುವಂತಹ ಪ್ಲೇಟನ್ನು ತಗೊಳ್ತಾ ಇದ್ದೇನೆ. ಇದರಲ್ಲಿ ನಾವೀಗ ಮುರುಕನ್ನು ಮಾಡಿಕೊಳ್ಳುವ. ನೋಡಿ, ಈ ಥರ ನಾವು ಮಾಡ್ಕೊಂಡು ಇಟ್ಕೊಳ್ಳುವ. ಅದರ ತುದಿಯನ್ನೆಲ್ಲ ನಾನು ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೇನೆ. ಯಾಕಂತೇಳಿದರೆ ಬಿಡಿಸಿ ಹೋಗದ ಹಾಗೆ ಇದರ ತುದಿಯನ್ನು ಒಂದು ಸ್ವಲ್ಪ ಪ್ರೆಸ್ ಮಾಡಿಕೊಳ್ಳುವ. ಇದನ್ನು ನಾವೀಗ ಕಾದ ಎಣ್ಣೆಯಲ್ಲಿ ಕಾಯಿಸ್ಕೊಳ್ಳುವ, ಡೀಪ್ ಫ್ರೈ ಮಾಡುವ. ಮೊದಲೊಮ್ಮೆ ಎಣ್ಣೆ ಒಳ್ಳೆ ಕಾಯಲಿ, ಆಮೇಲೆ ನಾವು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಇದನ್ನು ನಾವು ಕಾಯಿಸ್ಕೊಳ್ಳುವ. ಯಾಕಂದರೆ ಒಳಗೆಲ್ಲ ಚೆನ್ನಾಗಿ ಬೇಯಬೇಕು, ಅದರಿಂದಾಗಿ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಕಾಯಿಸ್ಕೊಳ್ಳುವ. ಕಾಯಿಸ್ಕೊಳ್ಳುವಾಗ ಮೇಲೆ ಕೆಳಗೆ ಮಾಡಿ ಕಾಯಿಸ್ಕೊಳ್ಳುವ. ಅಡಿಭಾಗ ಒಮ್ಮೆ ಕಾದ ನಂತರ ಅದನ್ನು ಹೀಗೆ ತಿರುಗಿಸಿ ಹಾಕ್ಕೊಂಡು ನಾವು ಕಾಯಿಸ್ಕೊಳ್ತಾ ಬರುವ. ಇಲ್ಲದಿದ್ದರೆ ಒಂದು ಸೈಡ್ ಮಾತ್ರ ಕಾಯ್ತದೆ. ಇದನ್ನು ಕೆಂಪಗೆ ನಾವು ಕಾಯಿಸ್ಕೊಳ್ಳುವ. ಗರಿ ಗರಿಯಾದಂತಹ ಮುರುಕು ಈಗ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.